ಹಾಯ್, ಹಲೋ, ನಮಸ್ತೆ, welcome to my show and this is MCVJ Kousalya. Dasara ಆನೆಗಳ ಅಪ್ಡೇಟ್ಸ್ನಲ್ಲಿ ನಮ್ಮ ಅರಮನೆಗೆ ಬಂದಿರುವಂಥ ಹೆಣ್ಣಾನೆಗಳಲ್ಲಿ ಎರಡನೇ ಆನೆ ಯಾವುದು? ಅದೇ ಲಕ್ಷ್ಮಿ. ಸೊ ಲಕ್ಷ್ಮಿಯನ್ನು ನೀವು ನೋಡ್ತಾ ಇದ್ದೀರಾ. ಲಕ್ಷ್ಮಿಗೆ ಈಗ ಆಲ್ರೆಡಿ 3 ವರ್ಷದ ಎಕ್ಸ್ಪೀರಿಯನ್ಸನ್ನು ಹೊಂದಿದ್ದಾಳೆ ದಸರಾಗೆ ಭಾಗವಹಿಸಿ. ಇದರ ಜೊತೆಯಲ್ಲಿ ಲಕ್ಷ್ಮಿಯ ವಯಸ್ಸು ಕೇವಲ 23 ವಯಸ್ಸು. ಭಾಳ ಚಿಕ್ಕ ವಯಸ್ಸಿನಲ್ಲೇ ದಸರಾದಲ್ಲಿ ಆಲ್ಮೋಸ್ಟ್ 3 ಇಯರ್ಸ್ ಎಕ್ಸ್ಪೀರಿಯನ್ಸನ್ನು ಪಡ್ಕೊಂಡಿದ್ದಾಳೆ. ಇದರ ಜೊತೆಯಲ್ಲಿ ತಾಯಿ ಆನೆಯಿಂದ ಬೇರ್ಪಟ್ಟಂಥ ಈ ಆನೆ 2002ನೇ ಇಸ್ವಿಯಲ್ಲಿ ಇಲಾಖೆಗೆ ದೊರಕಿರುತ್ತೆ. ಹಾಗೆ ಇದಾದ ಬಳಿಕ ಇಲಾಖೆಯ ಅರಣ್ಯ, I mean ಇಲಾಖೆಯ ಆನೆ ಶಿಬಿರದಲ್ಲೇ ಆರೈಕೆಯನ್ನು ಪಡ್ಕೊತಾಳೆ. ಇದರ ಜೊತೆಯಲ್ಲಿ ಈಕೆ ದೇಹದ ಎತ್ತರ ಬಂದು 2.32 ಮೀಟರ್. ಹಾಗೆ ರಾಮಪುರ ಆನೆ ಶಿಬಿರದಿಂದ ಆಗಮಿಸಿರುವಂಥ ಲಕ್ಷ್ಮಿ. ಇದನ್ನು ಸದ್ಯ ನೋಡ್ಕೊಳ್ತಾ ಇರುವಂಥ ಮಾವುತರು ಶ್ರೀಯುತ ಚಂದ್ರರವರು, ಹಾಗೆ ಕಾವಾಡಿಗಳು ಕೃಷ್ಣಮೂರ್ತಿಯವರು ಇದನ್ನು ನೋಡ್ಕೋತಾ ಇದ್ದಾರೆ. ಈಗ ಲಕ್ಷ್ಮಿಯ ದೇಹದ ತೂಕ 2480 ಕೆಜಿಯನ್ನು ಹೊಂದಿದ್ದಾಳೆ. ಇನ್ನು ಲಕ್ಷ್ಮಿ ಈಗ ಆಲ್ಮೋಸ್ಟ್ 3 ವರ್ಷದ ಎಕ್ಸ್ಪೀರಿಯನ್ಸನ್ನು ಪಡ್ಕೊಂಡು ಭಾಳಷ್ಟು ಜನಕ್ಕೆ ತಿಳ್ಕೊಳ್ಳೋ ಆಸೆ ಇದೆ, ಲಕ್ಷ್ಮಿ ಈ ಒಂದು ಅರಮನೆಗೆ ಬಂದು ದತ್ತಾತ್ರೇಯನಿಗೆ ಜನ್ಮವನ್ನು ಕೊಟ್ಟಿದ್ದು. ಸೊ ದತ್ತಾತ್ರೇಯ ಕೂಡ is all well. ತುಂಬ ಚೆನ್ನಾಗಿ ಹೆಲ್ದಿಯಾಗಿ ಎರಡು ಆನೆಗಳು ಇದ್ದು ಈ ಬಾರಿ ದಸರಾ ಮಹೋತ್ಸವದಲ್ಲಿ ಭಾಗವಹಿಸೋದಕ್ಕೆ ಬಂದಿದ್ದಾಳೆ. ಸೊ ನಿಮ್ಮೆಲ್ಲರ ಒಂದು ಪ್ರೀತಿ ವಿಶ್ವಾಸ ಇದೇ ಥರ ಸದಾಕಾಲ ಲಕ್ಷ್ಮಿ ಮೇಲೆ ಇರಲಿ. ಆ್ಯಂಡ್ we also wish ಲಕ್ಷ್ಮಿಗೆ all the best ಅಂತ ಹೇಳ್ತೀವಿ. ಹಾಗೆ ಲಕ್ಷ್ಮಿ ಆನೆಯ ಮತ್ತೊಂದು ವೈಶಿಷ್ಟ್ಯತೆ ಏನು ಅಂತಂದರೆ, ಲಕ್ಷ್ಮಿ ಆನೆಗೂ ರಾಜಮನೆತನಕ್ಕೂ ಕೂಡ ಬಹಳಷ್ಟು ನಂಟಿದೆ. ಬಹಳಷ್ಟು ಸಮಯ ರಾಜಮನೆತನದಲ್ಲೇ ಬೆಳೆದಂಥ ಲಕ್ಷ್ಮಿ ಈಗ ಸದ್ಯ ಅರಣ್ಯ ಇಲಾಖೆಯವರು ನೋಡ್ಕೋತಾ ಇರುವಂಥದ್ದು. ಈಗಲೂ ಕೂಡ ಅದೇ ಪ್ರೀತಿ ಪಾತ್ರಳಾಗಿದ್ದಾಳೆ ಲಕ್ಷ್ಮಿ. ಅರಮನೆಯಿಂದ ಅರಮನೆಗೆ ಬಂದರೂ ಕೂಡ ರಾಜಮನೆತನದ ಒಂದು ಪ್ರೀತಿಯ ಜೊತೆಯಲ್ಲಿ ಇಲಾಖೆಯ ಒಂದು ಕೇರ್ನ ಒಟ್ಟಿಗೆ ಲಕ್ಷ್ಮಿ ಈ ಬಾರಿ ದಸರಾದಲ್ಲಿ ಭಾಗವಹಿಸೋದಕ್ಕೆ ಬಂದಿದ್ದಾಳೆ. ಸೊ ಇದು ಲಕ್ಷ್ಮಿಯ ಒಂದು ಸಣ್ಣ ಮಾಹಿತಿ ನಿಮಗಾಗಿತ್ತು. ಸೊ ಈ ಒಂದು ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ MCVJ Kousalya YouTube channel. And this is MCVJ Kousalya signing off. ನಮಸ್ಕಾರ.